ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರಭಾವಿ ರಾಜಕಾರಣಿ, ಮಾಜಿ ಮುಖ್ಯಮಂತ್ರಿ, ಹಾಲಿ ಕೇಂದ್ರ ಸಚಿವರಾಗಿರುವಂತ Hd Kumaraswamy ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿತ್ತು. ಆರೋಪ ಏನು ಅಂದ್ರೆ, ಸರ್ಕಾರಿ ಜಮೀನನ್ನ ಗುಳುಂ ಮಾಡಿದ್ದಾರೆ ಅಥವಾ ಸರ್ಕಾರಿ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎನ್ನುವಂತ ಆರೋಪ. ಕಂದಾಯ ಇಲಾಖೆ ಹೇಳ್ತಾ ಇರೋದು ಹದಿನಾಲ್ಕು ಎಕರೆ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ. ಹೋರಾಟಗಾರರಾಗಿರುವಂತ ಎಸ್ ಆರ್ ಹಿರೇಮಠ ಹೇಳ್ತಾ ಇರೋದು ಕುಮಾರಸ್ವಾಮಿ ಸೇರಿದಂತೆ ಅವರ ಸಂಬಂಧಿಕರು ಆ ಭಾಗದಲ್ಲಿ ಬರೋಬ್ಬರಿ ಎಪ್ಪತ್ತೊಂದು ಎಕರೆ ಜಾಗವನ್ನ, ಸರ್ಕಾರಿ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಇಂಥದ್ದೊಂದು ಆರೋಪ ನಿರಂತರವಾಗಿ ಕೇಳಿ ಬರ್ತಾನೆ ಇತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಕೂಡ ಆಗಿತ್ತು. ಇದರ ನಡುವೆ ಇತ್ತೀಚೆಗೆ ಹೈಕೋರ್ಟ್ ಎಷ್ಟರ ಮಟ್ಟಿಗೆ ಗರಂ ಆಗಿತ್ತು ಅಂದ್ರೆ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿತ್ತು. ಕುಮಾರಸ್ವಾಮಿ ವಿರುದ್ಧ ಇಂಥದ್ದೊಂದು ಆರೋಪ ಇದೆ, ಆದ್ರೆ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಥವಾ ಅಧಿಕಾರಿಗಳು ನೀವು ಏನು ಮಾಡ್ತಾ ಇದ್ದೀರಿ, ಯಾಕೆ ಒತ್ತುವರಿಯನ್ನ ತೆರವುಗೊಳಿಸಿಲ್ಲ? ಕುಮಾರಸ್ವಾಮಿ ಅತ್ಯಂತ ಪ್ರಭಾವಿ, ಉನ್ನತ ಹುದ್ದೆಯಲ್ಲಿ ಇದ್ದಾರೆ, ಅವ್ರನ್ನ ಟಚ್ ಮಾಡೋದು ಬಹಳ ಕಷ್ಟ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇದ್ದೀರಾ? ನೀವೇನಾದ್ರೂ ಹೀಗೆ ಸುಮ್ಮನೆ ಇದ್ದರೆ, ಪ್ರಭಾವಿ ಎನ್ನುವ ಕಾರಣಕ್ಕಾಗಿ ಮೌನವಾಗಿ ಇದ್ದರೆ ನಿಮ್ಮನ್ನ ಜೈಲಿಗೆ ಕಳಿಸಬೇಕಾಗತ್ತೆ, ನಿಮ್ಮ ವಿರುದ್ಧ ನಾವೇ ಕ್ರಮವನ್ನ ತೆಗೆದುಕೊಳ್ಳಬೇಕಾಗತ್ತೆ ಅಂತ ಹೈಕೋರ್ಟ್ ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟಿತ್ತು. ಹೈಕೋರ್ಟ್ ಸೂಚನೆ ಬೆನ್ನಲ್ಲೇ ಇದೀಗ ಅಧಿಕಾರಿಗಳು ಎಚ್ಚೆತ್ತುಕೊಂಡ ಹಾಗೆ ಕಾಣಿಸ್ತಾ ಇದೆ. ಇವತ್ತು ಕುಮಾರಸ್ವಾಮಿಯವರಿಗೆ ಕಂದಾಯ ಇಲಾಖೆ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಏನು ಅಂದ್ರೆ, ಆ ಒತ್ತುವರಿಯನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆ ಇವತ್ತು ಆರಂಭ ಆಯಿತು. ಹಾಗಾದ್ರೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವೆಲ್ಲರೂ ಕೂಡ ಕೇಳಲೇಬೇಕಾಗಿರುವಂತ ವಿಚಾರ ಇದು. ಕುಮಾರಸ್ವಾಮಿಯವರ ಮೇಲಿದ್ದಂಥ ಆರೋಪ ಏನು, ಕುಮಾರಸ್ವಾಮಿಯವರು ತಮ್ಮಂತಾವು ಹೇಗೆ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ, ರಾಜ್ಯ ಸರ್ಕಾರ ಈ ವಿಚಾರದಲ್ಲಿ ಯಾವೆಲ್ಲ ರೀತಿಯಲ್ಲಿ ನಾಟಕ ಆಡ್ತು ಅಂತ. ಅಂದ್ರೆ ಇವರೆಲ್ಲರೂ ಹೊರಗಡೆ ಕಿತ್ತಾಡ್ತಿರ್ತಾರೆ, ಅದರ ಒಳಗೊಳಗೆ ಇವರೆಲ್ಲರೂ ಯಾವ ರೀತಿಯಾಗಿ ಒಂದೇ ಆಗಿರ್ತಾರೆ, ಅದೆಲ್ಲವನ್ನು ಕೂಡ ಎಳೆ ಎಳೆಯಾಗಿ ವಿವರಿಸ್ತಾ ಹೋಗ್ತೀನಿ. ಮೊದಲಿಗೆ ಇವತ್ತಿನ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಈ ರೀತಿಯಾಗಿ ಆರೋಪ ಕೇಳಿ ಬಂದಿದ್ದು ಬಿಡದಿಯ ಕೇತಗಾನಹಳ್ಳಿ ಬಳಿ ಇರುವಂತಹ ಜಮೀನಲ್ಲಿ. ಹೆಚ್ಚು ಕಡಿಮೆ ಒಂದು ನೂರ ಹತ್ತು ಎಕರೆ ಇರುವಂತಹ ಜಮೀನದು. ಅಲ್ಲಿ ಹದಿನಾಲ್ಕು ಎಕರೆ ಒತ್ತುವರಿ ಆಗಿದೆ ಅಂತ ಕಂದಾಯ ಇಲಾಖೆ ಹೇಳ್ತಾ ಇದೆ ತನ್ನ ಸರ್ವೆಯ ಪ್ರಕಾರವಾಗಿ. ಇವತ್ತು ತೆರವು ಕಾರ್ಯಾಚರಣೆ ಆರಂಭ ಆಯಿತು. ಅಲ್ಲೊಂದು ಫೆನ್ಸಿಂಗ್ ಅನ್ನ, ಅಂದ್ರೆ ಒಂದು ಬೇಲಿಯನ್ನ ಹಾಕಲಾಗುತ್ತೆ. ಅದರ ಒಳಗಡೆ ಏನೇನಿದೆ ಅದೆಲ್ಲವನ್ನು ಕೂಡ ತೆರವುಗೊಳಿಸುವಂತ ಕೆಲಸವನ್ನ ಈಗಾಗಲೇ ಮಾಡಲಾಗ್ತಾ ಇದೆ. ಅಲ್ಲಿ ಅಡಿಕೆ ಸಸಿಗಳನ್ನ ನೆಟ್ಟಿದ್ದಾರೆ, ಜೊತೆಗೆ ಬೇರೆ ಬೇರೆ ಒಂದಷ್ಟು ಎಲ್ಲವೂ ಕೂಡ ಇದೆ. ಅದನ್ನ ತೆರವುಗೊಳಿಸಿ ಇದು ಸರ್ಕಾರಿ ಜಮೀನು ಅಂತ ಹೇಳಿ ಬೇಲಿ ಹಾಕಿ ಹೋಗ್ತಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಕ್ಕೊಂದು ವರದಿಯನ್ನು ಕೊಡ್ತಾರೆ. ಜೊತೆಗೆ ಹೈಕೋರ್ಟ್ ಕೂಡ ಸೂಚನೆಯನ್ನು ಕೊಟ್ಟಿತ್ತಲ್ಲ, ಹೈಕೋರ್ಟ್ಗೂ ಕೂಡ ಒಂದು ವರದಿಯನ್ನು ಕೊಡ್ತಾರೆ. ನೋಡಿ, ನಾವು ಈ ರೀತಿಯಾಗಿ ತೆರವುಗೊಳಿಸಿದ್ದೇವೆ ಅಂತ. ಆದ್ರೆ ಎಸ್ ಆರ್ ಹಿರೇಮಠ ಅವರು ಹೇಳ್ತಾ ಇರೋದು ಆ ಹದಿನಾಲ್ಕು ಎಕರೆ ಮ್ಯಾಟ್ರೇ ಅಲ್ಲ, ಅದು ದೊಡ್ಡ ವಿಚಾರವೇ ಅಲ್ಲ.
ಕುಮಾರಸ್ವಾಮಿ ಹಾಗೆ ಸಂಬಂಧಿಕರು ಸೇರಿ ಬರೋಬ್ಬರಿ ಎಪ್ಪತ್ತೊಂದು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು, ಅದಕ್ಕೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಎನ್ನುವಂತ ಮಾತನ್ನು ಅವರು ಈ ಕ್ಷಣಕ್ಕೂ ಕೂಡ ಹೇಳ್ತಿದ್ದಾರೆ. ಹೀಗಾಗಿ ಈ ವಿಚಾರ ಇಲ್ಲಿ ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ, ಇದು ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ಳುವಂತ ಎಲ್ಲಾ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ. ಹಾಗಾದ್ರೆ ಹಿಂದೆ ಆಗಿದ್ದೇನು ಅದನ್ನ ವಿವರವಾಗಿ ಗಮನಿಸಿದಾಗ ಮಾತ್ರ ಏನು ಎತ್ತ ಎಲ್ಲವೂ ಕೂಡ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಈ ಬಾರಿ ಕೇವಲ ಅರವತ್ಮೂರು ಸಾವಿರದ ಐನೂರು ರೂಪಾಯಿಗೆ ಐದು ದಿನಗಳ ಕಾಲ ಬ್ಯಾಂಕಾಕ್, ಪಟ್ಟಾಯ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, ತ್ರೀ ಸ್ಟಾರ್ ಹೋಟೆಲ್ನಲ್ಲಿ stay, all meals, A C transport ವ್ಯವಸ್ಥೆ, tiger park, Pattaya city tour, coral island tour with speed boat, Bangkok city tour, safari world, twenty four into seven Kannada tour manager assistance ಜೊತೆಗೆ ಟ್ರಾವೆಲ್ ಇನ್ಶೂರೆನ್ಸ್ ಇರುತ್ತೆ. ಹೊರಡುವ ದಿನ ಇದೇ ಹದಿನಾಲ್ಕು ಏಪ್ರಿಲ್. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಒಂದು ಕಡೆ ಒಟ್ಟು ನೂರ ಹತ್ತು ಪಾಯಿಂಟ್ ಮೂರು ಎರಡು ಎಕರೆಯಷ್ಟು ಜಮೀನಿದು. ಇಲ್ಲಿ Hd Kumaraswamy ಹಾಗೆ ಅವರ ಚಿಕ್ಕಮ್ಮ ಆಗಿರುವಂತಹ ಸಾವಿತ್ರಿ, ಹಾಗೆ ಡಿ ಸಿ ತಮ್ಮಣ್ಣ ಮಾಜಿ ಶಾಸಕರು ಇವರ ಸಂಬಂಧಿ, ಅದೇ ರೀತಿಯಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಹಾಲಿ ಸಂಸದರು ಕೂಡ ಹೌದು, ಇವರೆಲ್ಲರ ಜಮೀನು ಕೂಡ ಇದೆ. ಜೊತೆಗೆ ಇವರೆಲ್ಲರ ವಿರುದ್ಧವೂ ಕೂಡ ಒತ್ತುವರಿ ಮಾಡಿಕೊಂಡಿರುವಂತ ಆರೋಪ ಇದೆ. ನಾನು ಈಗಾಗಲೇ ಹೇಳ್ತಿರುವ ಹಾಗೆ ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಎಸ್ ಆರ್ ಹಿರೇಮಠ ಅವರು ಹೇಳ್ತಾ ಇರೋದು ಎಪ್ಪತ್ತೊಂದು ಎಕರೆ ಒತ್ತುವರಿ ಅಂತ. ಆದ್ರೆ ದೂರು ದಾಖಲಾಗಿದ್ದು ಐವತ್ನಾಲ್ಕು ಎಕರೆ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ. ದೂರು ಕೊಟ್ಟಿದ್ದು ಯಾರು ಅಂದ್ರೆ ಈ ಹಿಂದೆ ಸಂಸದರಾಗಿದ್ದಂಥವರು ದಿವಂಗತ ಜಿ ಮಾದೇಗೌಡರು ದೂರನ್ನ ಕೊಡ್ತಾರೆ. ಅವರು ದೂರನ್ನ ಕೊಡ್ತಾ ಇದ್ದ ಹಾಗೆ ಲೋಕಾಯುಕ್ತ ಈ ವಿಚಾರದಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸವನ್ನ ಮಾಡುತ್ತೆ. ಲೋಕಾಯುಕ್ತ ಅಧಿಕಾರಿಗಳಿಗೂ ಕೂಡ ಮೇಲ್ನೋಟಕ್ಕೆ ಇಲ್ಲಿ ಒತ್ತುವರಿ ಆಗಿದೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಆ ಕಾರಣಕ್ಕಾಗಿ ಲೋಕಾಯುಕ್ತ ಅಧಿಕಾರಿಗಳು ಬಹಳ ಸ್ಪಷ್ಟವಾದಂಥ ಸೂಚನೆಯನ್ನ ಕೊಟ್ಟಿರ್ತಾರೆ ಅಧಿಕಾರಿಗಳಿಗೆ. ಅಂದ್ರೆ ಅಲ್ಲಿ ಒತ್ತುವರಿ ಆಗಿದೆಯಾ ಅಂತ ಹೇಳಿ ನೀವು ನೀಟಾಗಿ ಪರಿಶೀಲನೆಯನ್ನ ಮಾಡಿ, ಅದಾದ ಬಳಿಕ ಆ ಒತ್ತುವರಿ ಆಗಿರುವಂತಹ ಜಮೀನನ್ನು ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಬೇಕು ಅಂತ ಯಾವಾಗ ಸೂಚನೆ ಕೊಟ್ಟಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಆದ್ರೆ ಅದಾದ ಬಳಿಕ ಯಾವುದೇ ಬೆಳವಣಿಗೆ ಆಗಲಿಲ್ಲ. ಹೀಗಾಗಿ ಈ ವಿಚಾರ ಹೈಕೋರ್ಟ್ ಮೆಟ್ಟಿಲಿರುತ್ತೆ. ಹೈಕೋರ್ಟ್ನ ವಿಭಾಗೀಯ ಪೀಠ ಕೂಡ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಎಲ್ಲಿ ಒತ್ತುವರಿ ಆಗಿದೆಯಲ್ಲ ಆ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅಂತ ಹೇಳಿ. ಆದರೆ ರಾಜ್ಯ ಸರ್ಕಾರ ಮಾತ್ರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ರಮವನ್ನು ಕೂಡ ತೆಗೆದುಕೊಳ್ಳೋದಿಲ್ಲ. ಕ್ರಮ ಜರುಗಿಸುವ ವರದಿ ಸಲ್ಲಿಕೆ ಆಗಬೇಕಿತ್ತು ಕೋರ್ಟ್ಗೆ, ಆದ್ರೆ ಸಲ್ಲಿಕೆ ಆಗಲಿಲ್ಲ. ಯಾವ ಕಾರಣಕ್ಕಾಗಿ ಹೇಳಿ? ಹೊರಗಡೆ ಇವರೆಲ್ಲರೂ ಕೂಡ ಕಿತ್ತಾಡ್ತಿರ್ತಾರೆ, ಆದ್ರೆ ಒಳಗೊಳಗೆ ಇವರೆಲ್ಲರೂ ಕೂಡ ಒಂದೇ. ಅದನ್ನ ನಾವೀಗ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಈಗ ಕುಮಾರಸ್ವಾಮಿ ಅವರದು ದ್ವೇಷದ ರಾಜಕಾರಣ ಅನ್ಬಹುದು, ಕಾಂಗ್ರೆಸ್ನವ್ರು ಇಲ್ಲ ಇಲ್ಲ ನಾವು ಕ್ರಮ ತೆಗೆದುಕೊಳ್ತಿದ್ದೀವಿ ಕಾನೂನು ಪ್ರಕಾರ ಅನ್ಬಹುದು, ಅಂಥದ್ದೇನೂ ಕೂಡ ಆಗಿಲ್ಲ. ಒಳಗೊಳಗೆ ಇವರೆಲ್ಲರೂ ಕೂಡ ಒಂದೇ. ಕ್ರಮ ತೆಗೆದುಕೊಳ್ಳಬೇಕು ಅಂತ ಇದ್ದ ತೆಗೆದುಕೊಳ್ಳಲೇಬೇಕು ಅಂತಿದ್ರೆ ಹಿಂದಿನ ಕ್ರಮ ತೆಗೆದುಕೊಳ್ಬೇಕಿತ್ತು, ಕ್ರಮ ತೆಗೆದುಕೊಳ್ಳೇ ಇಲ್ಲ. ಈಗ ಹೈಕೋರ್ಟ್ ಖಡಕ್ ಆದಂತ ಸೂಚನೆ ಕೊಟ್ಟಂತ ಕಾರಣಕ್ಕಾಗಿ ಇಂಥದ್ದೆಲ್ಲವೂ ಕೂಡ ಆಗ್ತಾ ಇದೆ, ಇಲ್ಲ ಅಂದ್ರೆ ಇದು ಕೂಡ ಆಗ್ತಾ ಇರ್ಲಿಲ್ಲ. ಒಟ್ಟಾರೆ ಇಷ್ಟೆಲ್ಲ ಆಗಿತ್ತಾ?
ಸರ್ಕಾರ ಏನು ಕ್ರಮವನ್ನು ತೆಗೆದುಕೊಂಡಿರಲಿಲ್ಲ, ಸುಮ್ಮನೆ ಕೂತ್ಕೊಂಡಿತ್ತು. ಆಗ ಎಸ್ ಆರ್ ಹಿರೇಮಠರು ಏನು ಮಾಡ್ತಾರೆ ಅಂದ್ರೆ ಕೋರ್ಟ್ಗೆ ಇನ್ನೊಂದು ಅರ್ಜಿಯನ್ನು ಹಾಕ್ತಾರೆ, ನ್ಯಾಯಾಂಗ ನಿಂದನೆ ಅರ್ಜಿ. ಅಂದ್ರೆ ನೋಡಿ, ಕೋರ್ಟ್ ಸೂಚನೆ ಕೊಟ್ಟರು ಕೂಡ ಕ್ರಮ ತೆಗೆದುಕೊಂಡಿಲ್ಲ ಅಂತ ಹೇಳಿ. ಆ ಅರ್ಜಿ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಜಡ್ಜ್ ಅಧಿಕಾರಿಗಳನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಾರೆ. ಪ್ರಮುಖವಾಗಿ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ರಾಜೇಂದ್ರ ಕುಮಾರ್ ಕಟಾರಿ ಅವರನ್ನ ಅವರು ಕ್ಲಾಸ್ ತೆಗೆದುಕೊಂಡು ಬಿಡ್ತಾರೆ. ಏನು ಮಾಡ್ತಿದ್ದೀರಿ ನೀವೆಲ್ಲರೂ? Kumaraswamy ಜಾಗದಲ್ಲಿ ಯಾರಾದರೂ ಸಾಮಾನ್ಯರಿದ್ರೆ ಸುಮ್ಮನೆ ಇರ್ತಿದ್ರ? ಇಲ್ಲ, ನಿಮ್ಮ ಶೌರ್ಯ ಎಲ್ಲವನ್ನೂ ಕೂಡ ಪ್ರದರ್ಶನ ಮಾಡ್ತಾ ಇದ್ರೆ Kumaraswamy ಉನ್ನತ ಹುದ್ದೆಯಲ್ಲಿದ್ದಾರೆ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಕೂತ್ಕೊಂಡಿದ್ದೀರಿ. ಹೀಗಾಗಿ ನನಗೆ ಇಂತಿಷ್ಟು ದಿನಗಳ ಒಳಗಾಗಿ ನೀವು ಕ್ರಮ ತೆಗೆದುಕೊಳ್ಳಲೇಬೇಕು, ಇಲ್ಲ ಅಂತಂದ್ರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೀನಿ, ನಿಮ್ಮ ವೇತನವನ್ನು ತಡೆ ಹಿಡಿಯಲಾಗುತ್ತೆ, ನಿಮ್ಮ ಮೇಲೆ ಯಾವ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮ ತೆಗೆದುಕೊಳ್ತೀವಿ ಅಂತ ಕೋರ್ಟ್ ಹೇಳುತ್ತೆ. ಅದಾದ ನಂತರ ಎಚ್ಚೆತ್ತುಕೊಂಡಂತ ಕಂದಾಯ ಇಲಾಖೆ ಹಾಗೆ ಸರ್ವೆ ಇಲಾಖೆ ಒಂದು ಜಂಟಿ ಸರ್ವೆಯನ್ನು ನಡೆಸ್ತಾರೆ. ಅವರ ಸರ್ವೆ ಪ್ರಕಾರ ಹದಿನಾಲ್ಕು ಎಕರೆ ಒತ್ತುವರಿ ಆಗಿದೆಯಂತೆ. ಅದಾದ ಬಳಿಕವೂ ಕೂಡ ಏನು ಕ್ರಮ ಆಗಿರಲಿಲ್ಲ. ಮತ್ತೊಮ್ಮೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಳ್ಳುತ್ತೆ. ಆದಷ್ಟು ಬೇಗ ಕ್ರಮ ತೆಗೆದುಕೊಂಡಿಲ್ಲ ಅಂತಾದ್ರೆ ಈ ಬಾರಿಯಂತೂ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅದರ ಬದಲಾಗಿ ನೀವು ಹೇಗೆ ನಾಟಕ ಆಡ್ತಿದ್ದೀರಿ ಎನ್ನುವಂಥ ವಿಚಾರ ನಮಗೆ ಬಹಳ ಚೆನ್ನಾಗಿ ಗೊತ್ತಿದೆ ಎನ್ನುವಂಥ ವಿಚಾರವನ್ನು ಕೂಡ ಜಡ್ಜ್ ಹೇಳ್ತಾರೆ. ನೀವು ಎಸ್ ಐ ಟಿಯನ್ನು ರಚನೆ ಮಾಡಿದ್ದೀರಿ, ಎಸ್ ಐ ಟಿ ರಚನೆಯ ಉದ್ದೇಶ ತನಿಖೆ ಮತ್ತೊಂದು ಮಗದೊಂದು ಅಲ್ಲ. ಈ ಆರೋಪಿಗಳು ಅಂತ ಯಾರಿದ್ದಾರೆ ಅಥವಾ ಯಾರ ಮೇಲೆ ಆರೋಪ ಕೇಳಿ ಬಂದಿದೆ ಅವರು ಕೋರ್ಟ್ಗೆ ಬಂದು ತಡೆಯಾಜ್ಞೆಯನ್ನ ತರೋದಿಕ್ಕೆ ನೀವೇ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀರಿ ಎಸ್ ಐ ಟಿಯನ್ನು ರಚನೆ ಮಾಡಿ. ಇಂತಹ ನಾಟಕ ಎಲ್ಲವೂ ಕೂಡ ನಡೆಯೋದಿಲ್ಲ, ನೀವು ಕ್ರಮ ತೆಗೆದುಕೊಳ್ಳಲೇಬೇಕು ಅಂತ ಕೋರ್ಟ್ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಡುತ್ತೆ. ಅದರ ಬೆನ್ನಲ್ಲೇ ಇವತ್ತು ಕ್ರಮ ಮತ್ತೊಂದು ಮಗದೊಂದು ಆಗ್ತಾ ಇದೆ. ಬರೀ ಹದಿನಾಲ್ಕು ಎಕರೆ ಅಂತ ಆದ್ರೆ Kumaraswamy ಅವರಿಗೆ ಬಹಳ ದೊಡ್ಡ ಲಾಸ್ ಆದ ಹಾಗೆ ಕಾಣೋದಿಲ್ಲ. ಎಪ್ಪತ್ತೊಂದು ಎಕರೆ ಅಂದ್ರೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಬೀಳುತ್ತೆ. ಹೀಗಾಗಿ ಇದು ಮುಂದೆ ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ. ಕೋರ್ಟಲ್ಲಿ ಕೂಡ ಆ ವಿಚಾರ ಪ್ರಸ್ತಾಪ ಆಗಿದೆ, ಎಪ್ಪತ್ತೊಂದು ಎಕರೆ ಅಂತ ಹೇಳಿ. ಜೊತೆಗೆ ಎಸ್ ಆರ್ ಹಿರೇಮಠ್ ಕೂಡ ನಮ್ಮ ಹೋರಾಟವನ್ನ ಮುಂದುವರಿಸ್ತೀವಿ ಎನ್ನುವಂತ ಮಾತನ್ನು ಹೇಳ್ತಿದ್ದಾರೆ. ಅವ್ರ ಪ್ರಕಾರ Kumaraswamy ಮಾತ್ರ ಅಲ್ಲ, Kumaraswamy ಅವ್ರ ಚಿಕ್ಕಮ್ಮ, D C Thammanna, doctor C N Manjunath ಎಲ್ಲರೂ ಒಟ್ಟೊಟ್ಟಿಗೆ ಸೇರಿ ಇಡೀ ಫ್ಯಾಮಿಲಿ ಅವರೇ ಇಲ್ಲಿ ಒತ್ತುವರಿ ಮಾಡ್ಕೊಂಡು ಬಿಟ್ಟಿದ್ದಾರೆ, ಬೇಕಾಬಿಟ್ಟಾಗಿ ಜಮೀನು ತೆಗೆದುಕೊಂಡಿದ್ದಾರೆ ಎನ್ನುವಂತ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಷ್ಟು ಸದ್ಯಕ್ಕೆ ಆಗಿರುವಂತ ಬೆಳವಣಿಗೆ. ಇನ್ನು Kumaraswamy ಅವರು ತಮ್ಮನ್ನು ತಾವು ಹೇಗೆ ಡಿಫೆಂಡ್ ಮಾಡ್ಕೊಳ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ, Kumaraswamy ಅವರು ಹೇಳ್ತಿರೋದು, ಇಲ್ಲ ಇದು ಸರ್ಕಾರದ ದ್ವೇಷದ ಕ್ರಮ, ನಾನೊಂದು ಚೂರು ಒತ್ತುವರಿ ಮಾಡ್ಕೊಂಡಿಲ್ಲ, ನಾನು ನೀಟಾಗಿ ಸರ್ವೆ ಮಾಡಿಸಿಯೇ ಜಮೀನನ್ನು ತೆಗೆದುಕೊಂಡಿದ್ದೇನೆ. ಎಂಬತ್ಮೂರು ಎಂಬತ್ನಾಲ್ಕರ ಸಂದರ್ಭದಲ್ಲಿ Kumaraswamy ಅವರಿಗೆ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ವಯಸ್ಸಿರಬಹುದೇನೋ, ನಾನು ಆಗಲೇ ಸಿನಿಮಾದಲ್ಲಿ ದುಡಿಮೆ ಮಾಡ್ತಾ ಇದ್ದೆ, ಆಗ ನಾನು ನಲವತ್ತೈದು ಎಕರೆ ಜಮೀನನ್ನು ಖರೀದಿ ಮಾಡಿದ್ದೆ ಅಂತ Kumaraswamy ಅವರು ಹೇಳ್ತಾ ಇರೋದು. ಇನ್ನು ಬೇರೆ ಬೇರೆ ರೀತಿಯಲ್ಲೂ ಕೂಡ ಒಂದಷ್ಟು ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂಥ ನಡೆ ಆಗ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಆಗ Kumaraswamy ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ರು, ಈಗ ಅವ್ರ ಜೊತೆ ಮೈತ್ರಿ ಅಲ್ವಾ, ಅವರ ಸರ್ಕಾರದ ಕೇಂದ್ರ ಸಚಿವರಲ್ವಾ, ಹೀಗಾಗಿ ಬಿಜೆಪಿ ನಾಯಕರು ಕೂಡ ತಾಮುಂದು ನಾಮುಂದು ಅಂತ ಹೇಳಿ Kumaraswamy ಅವರನ್ನ ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಇನ್ನೊಂದು ಕಡೆಯಿಂದ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಚಿವರು ಇಲ್ಲ ನಾವು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ತಿದ್ದೀವಿ ಹಾಗೆ ಹೀಗೆ ಅಂತಿದ್ದಾರೆ. ಯಾವ ಮಣ್ಣು ಕ್ರಮವೂ ಇಲ್ಲ ಇಲ್ಲಿ. ಕೋರ್ಟ್ ಸೂಚನೆ ಕೊಟ್ಟಿಲ್ಲ ಅಂತ ಆಗಿದ್ರೆ ಇವರು ಏನೂ ಮಾಡ್ತಾ ಇರಲಿಲ್ಲ. ಈಗ ಬಂದು ನಾವು ಹಾಗೆ ಮಾಡ್ತಿದ್ದೀವಿ ಹೀಗೆ ಮಾಡ್ತಿದ್ದೀವಿ ಅಂತ ಶೌರ್ಯ ಪ್ರದರ್ಶಿಸಬಹುದು, ಯಾವ ಶೌರ್ಯವೂ ಇಲ್ಲ, ಇವ್ರು ಏನೂ ಮಾಡ್ತಾ ಇರಲಿಲ್ಲ. ಈಗ ಅನಿವಾರ್ಯ ಆಗಿದೆ, ಕೋರ್ಟ್ ಸೂಚನೆ ಕೊಟ್ಟ ಕಾರಣಕ್ಕಾಗಿ ಅನಿವಾರ್ಯ ಆಗಿಬಿಟ್ಟಿದೆ.
ಮುಂದಿನ ಹಿಯರಿಂಗಲ್ಲಿ ಕೋರ್ಟ್ ಇನ್ನೂ ಗರಂ ಆಗುವಂಥ ಸಾಧ್ಯತೆ ಇದೆ. ಕೋರ್ಟ್ನ ಕೆಂಗಣ್ಣಿಗೆ ಗುರಿ ಆಗಬಾರದು ಅಂತ ಹೇಳಿ ಏನೋ ಒಂದು ನಾಟಕ ಆಡ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ ಇದು. ಯಾಕೆ ಇವರೆಲ್ಲರೂ ಒಳಗೊಳಗೆ ಒಂದೇ ಅಂದ್ರೆ B J P, J D S, Congress ಅಂತಲ್ಲ, ಎಲ್ಲ ಪಕ್ಷದಲ್ಲೂ ಕೂಡ ಇಂಥವರಿದ್ದಾರೆ. ಬೇಕಾದಷ್ಟು ಸರ್ಕಾರಿ ಜಮೀನನ್ನ ತಮ್ಮ ಬುಟ್ಟಿಗೆ ಹಾಕೊಂಡಂಥವ್ರು, ಗುಳು ಮಾಡಿದಂಥವ್ರು ಬೇಕಾದಷ್ಟು ಮಂದಿ ಇದ್ದಾರೆ. ಅವ್ರದ್ದು ತೆಗಿಯಕ್ಕೆ ಹೋದ್ರೆ ನಮ್ದು ಹೊರಗಡೆ ಬರುತ್ತೆ, ನಮ್ ತೆಗಿಯಕ್ಕೆ ಹೋದ್ರೆ ಅವ್ರದ್ದು ಹೊರಗಡೆ ಬರುತ್ತೆ ಅಂತ ಎಲ್ಲರೂ ಸುಮ್ಮನೆ ಇರ್ತಾರೆ. ಉದಾಹರಣೆ ಕುಮಾರಸ್ವಾಮಿ ಅವರ ವಿಚಾರವನ್ನೇ ತೆಗೆದುಕೊಳ್ಳೋದಾದ್ರೆ ಒಂದಷ್ಟು ಡಾಕ್ಯುಮೆಂಟ್ಸ್ ಇಟ್ಕೊಂಡು ಕುಮಾರಸ್ವಾಮಿ ಅವರು ಯಾವಾಗಲೂ ಬರ್ತಾರೆ. ನಾನು ಅವ್ರದ್ದು ಹಂಗೆ ಬಿಡ್ತೀನಿ, ಇವ್ರದ್ದು ಹಿಂಗೆ ಬಿಡ್ತೀನಿ, ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಅದಿದೆ ಇದಿದೆ ಅಂತ ಹೇಳಿ. ಆದರೆ ಬಿಟ್ಟಿದ್ದಂತೂ ನಾವು ನೋಡೇ ಇಲ್ಲ. ಇದು ಕುಮಾರಸ್ವಾಮಿ ಅವರಂತಲ್ಲ, ಎಲ್ಲರದ್ದು ಇದೇ ರೀತಿಯಾದಂಥ ಮಾತು. ಅಂದ್ರೆ ಇವರೆಲ್ಲರೂ ಸೇರ್ಕೊಂಡು ನಮ್ಮನ್ನು ಮೂರ್ಖರನ್ನಾಗಿಸುವಂಥ ಕೆಲಸವನ್ನ ಮಾಡ್ತಿದ್ದಾರೆ. ಮೂರ್ಖರಾಗಿರುವಂಥ ನಾವು ಮಾತ್ರ ಅಯ್ಯೋ ಅವ್ರು ನಮ್ಮ ನಾಯಕ, ಅಯ್ಯೋ ಇವ್ರು ನಮ್ಮ ನಾಯಕ, ಆ ಪಕ್ಷ ಈ ಪಕ್ಷ ಅಂತೇಳಿ ಅವ್ರು ಹಿಂದೆ ಹೋಗ್ತಾ ಇರ್ತೀವಿ. ಈಗಲೂ ಒಂದಷ್ಟು ಜನ ಕಮೆಂಟ್ಸ್ ಮಾಡ್ತೀರಿ, ನೀನು ಹಂಗೆ ನೀನು ಹಿಂಗೆ ಅಂತೇಳಿ. ಏನು ಮಾಡೋಕ್ಕಾಗೋದಿಲ್ಲ, ನಮ್ಮ ಜನರೇ ಹಾಗೆ. ಅಂಥದ್ದೊಂದು ವ್ಯವಸ್ಥೆಯಲ್ಲಿ ನಾವು ನೀವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ. ಬಹಳ ಬೇಸರ ಅಂದ್ರೆ ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಜಾಗವನ್ನು ಏನಾದರೂ ಸರ್ಕಾರಿ ಜಮೀನನ್ನು ಯಾರೋ ಒಬ್ಬ ಒಬ್ಬ ರೈತ ಒತ್ತುವರಿ ಮಾಡ್ಕೊಂಡಲ್ಲಿ ಏನೋ ಮಾಡ್ತಾ ಇದ್ರು ಅದನ್ನು ಬಂದು ದಢೀರ್ ಅಂತ ಹೇಳಿ ತೆರವು ಮಾಡೋ ಹೋಗ್ಬಿಡ್ತಾರೆ. ಈ ರಾಜಕಾಲುವೆ ಮೇಲೆ ಪಾಪ ಗೊತ್ತಿದ್ದೋ ಗೊತ್ತಿಲ್ಲದೋ ಸಾಕಷ್ಟು ಮಂದಿ ಮನೆ ಕಟ್ಕೊಂಡು ಬಿಟ್ಟಿದ್ರು. ಹಿಂದೆ ಮುಂದೆ ನೋಡ್ಲಿಲ್ಲ, ಅವರೆಲ್ಲರನ್ನೂ ಕೂಡ ತೆರವು ಮಾಡಿ ಹೋಗೋ ಹೊರಟೋಗ್ಬಿಟ್ರು. ಆದ್ರೆ ಇಂಥ ಪ್ರಭಾವಿಗಳು ಮಾಡಿದಾಗ ಮಾತ್ರ ಇಷ್ಟು ಸುದೀರ್ಘವಾದಂಥ ಪ್ರಕ್ರಿಯೆ ಎಲ್ಲವೂ ಕೂಡ ನಡೆಯುತ್ತೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.